ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ಭಾವಿಸಮೀರ ಶ್ರೀಮದ್ವಾದಿರಾಜತೀರ್ಥಗುರು ಸಾರ್ವಭೌಮರ ರುಜುತ್ವದ ಕುರಿತ ಪ್ರಶ್ನೋತ್ತರದೊಳಗೆ ಇದುವರೆಗೂ ಮದಭಾವಿಯವರು ಏನೆಲ್ಲ ಪ್ರಲಾಪಗಳನ್ನು ಮಾಡಿದ್ದಾರೆ, ಅವರ ಅಜ್ಞಾನ, ವಿಪರೀತ ಜ್ಞಾನ ಇವೆಲ್ಲವನ್ನು ಅಭಿವ್ಯಕ್ತ ಮಾಡಿಕೊಂಡು ಬರ್ತಾ ಇದ್ದಾರೆ. ಮದಭಾವಿಯವರ ಭ್ರಮೆಯ ಪರಾಕಾಷ್ಠೆಯನ್ನು ನಾವು ವಿಡಂಬನ ತತ್ವದ ವಿಷಯದಲ್ಲಿ ಕಂಡೆವು. ಅವರ ಅಜ್ಞಾನದ ಪರಾಕಾಷ್ಠೆ, ಮಂದಬುದ್ಧಿಯ ಪರಾಕಾಷ್ಠೆಯ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಅಪಹಸನೀಯ ಪ್ರಶ್ನೆಯನ್ನು ಕೇಳಿದ್ದಾರೆ.
ಇಷ್ಟಾಗಿ ನಿಹಾರ ಅಂತನ್ನುವ ಶಬ್ದ ಇದು ಮಂಜು ಅಂತನ್ನುವ ಅರ್ಥವನ್ನು ನಮಗೆ ತಿಳಿಸಿಕೊಡುತ್ತದೆ. ಆ ಮಂಜು ಅಂತನ್ನುವ ಅರ್ಥವನ್ನು ಮಾತ್ರ ತಿಳಿಸಿಕೊಡುತ್ತದೆ ಹೊರತು ಸಂಸಾರ ಇದು ದಗ್ಧಪಟಾಯಮಾನವಾದದ್ದು ಎಂಬ ಅರ್ಥವನ್ನ ಸರ್ವಥಾ ಕೊಡೋದಿಲ್ಲ ಅಂತನ್ನೋದು ಈ ಎಲ್ಲ ಮಾತುಗಳಿಂದ ನಮಗೆ ತಿಳಿದು ಬರ್ತದೆ. ಇದಕ್ಕೆ ತಮ್ಮದೇ ಆದಂತಹ ಅರ್ಥವನ್ನ ಮಾಡಿಕೊಂಡು ಈ ರುಜುತ್ವವನ್ನು ಸಮರ್ಥನೆ ಮಾಡೋದಕ್ಕೆ ಹೊರಡಬೇಕು. ಅವರು ನಾಗೇಂದ್ರಾಚಾರ್ಯರು ಈ ಶ್ಲೋಕದ ಅರ್ಥವನ್ನು ತಿಳಿಸಬೇಕಾದ್ರೆ ಅತ್ಯಂತ ಜಾಣತನದಿಂದ ಕ್ವೇದಂ ನಿಸ್ಸಾರ ಸಂಸಾರ ನೀಹಾರಾವರಣಂ ಮಮ ಅಂತನ್ನುವುದು ದಗ್ಧ ಪಟಾಯಮಾನವಾದಂತಹ ಸಂಸಾರ ಇವರ ಮೇಲೆ ಪ್ರಭಾವ ಬೀರುವಂಥದ್ದಲ್ಲ ಅನ್ನುವ ಅರ್ಥವನ್ನ ಸಾವಕಾಶವಾಗಿ ಕೇಳುವವರ ಮನಸ್ಸಿನಲ್ಲಿ ಅದನ್ನ ಸೇರಿಸೋದಕ್ಕೆ ಪ್ರಯತ್ನವನ್ನ ಮಾಡಿದರು. ಆದರೆ ಈ ಶ್ಲೋಕಕ್ಕೆ ದಗ್ಧಪಟಾಯಮಾನವಾದ ಸಂಸಾರವಿದೆ ಅಂತನ್ನುವ ಅರ್ಥ ಯಾವ ಶಬ್ದದಿಂದ ಬರ್ತದೆ ಅಂತನ್ನೋದನ್ನ ತಿಳಿಸುವ ಪ್ರಯತ್ನ ಮಾತ್ರ ಅವರು ಮಾಡಲಿಲ್ಲ. ಯಾಕೆಂದ್ರೆ ಅಲ್ಲಿ ಯಾವ ಶಬ್ದಗಳಿಂದಲೂ ಕೂಡ ದಗ್ಧಪಟಾಯಮಾನವಾದ ಸಂಸಾರ ಅಂತನ್ನುವ ಅರ್ಥ ಸರ್ವಥಾ ಸರ್ವಥಾ ಬರುವುದಿಲ್ಲ.
ಮದಭಾವಿಯವರೇ, ನೀವು ಹಿಂದೆ ಒಂದು ಮಾತು ಹೇಳಿ ಉತ್ತರ ಕೊಡೋದ್ರಿಂದ ಜಾರಿಕೊಂಡಿದ್ದೀರಿ. ಆ ಪ್ರಶ್ನೆಯಲ್ಲಿ ಸತ್ವವೇ ಇಲ್ಲ, ಹೀಗಾಗಿ ಉತ್ತರ ಕೊಡಬೇಕಾಗಿಲ್ಲ ಅಂತ. ಪ್ರಶ್ನೆಯಲ್ಲಿ ಸತ್ವ ಇಲ್ಲ ಅಂದರೆ ಉತ್ತರ ಕೊಡಬೇಕಾಗಿಲ್ಲ ಅಲ್ಲ, ಸತ್ವ ಇಲ್ಲ ಅನ್ನೋದನ್ನು ಪ್ರತಿಪಾದನೆ ಮಾಡಿ ತೋರಿಸಬೇಕಾಗ್ತದೆ. ನಿಮ್ಮ ಪ್ರಶ್ನೆ ನಿಸ್ಸತ್ವವಾದದ್ದು, ನಿಸ್ಸಾರವಾದದ್ದು ಅನ್ನೋದನ್ನು ನಿಮ್ಮ ಮುಂದೆ ಸಮಾಜ ನೋಡ್ತಾ ಇದೆ, ಸಮಾಜ ನೋಡ್ತಾ ಇದೆ ಅಂತ ಹೇಳ್ತಿರೋದಲ್ಲ, ಆ ಸಮಾಜದ ಮುಂದೆ ಇವತ್ತು ಪ್ರತಿಪಾದನೆ ಮಾಡಿ ತೋರಿಸ್ತೇನೆ. ಮತ್ತು ಈ ಪ್ರಶ್ನೆಗೆ ಪ್ರತಿಪ್ರಶ್ನೆಯನ್ನು ನಾನು ನಿಮಗೆ ಕೇಳೋದಿಲ್ಲ. ಏನೆಲ್ಲ ಪೀಠಾಧಿಪತಿಗಳು ನೋಡ್ತಾ ಇದ್ದೀರಿ, ಪರೀಕ್ಷಕರು ನೋಡ್ತಾ ಇದ್ದೀರಿ, ವಿದ್ವಾಂಸರು ನೋಡ್ತಾ ಇದ್ದೀರಿ, ಅವರಿಗೂ ಸಹಿತ ಹೇಳೋದಿಲ್ಲ. ಏನು ಪುಟ್ಟ ಪುಟ್ಟ ವಿದ್ಯಾರ್ಥಿಗಳು ನೋಡ್ತಾ ಇದ್ದೀರಲ್ಲ, ಅವರಿಗೆ ಕೇಳ್ತೇನೆ ಪ್ರಶ್ನೆಯನ್ನು, ಅವರು ಕೊಡ್ತಾರೆ ಉತ್ತರವನ್ನು.
ನೋಡಿ, ಮುಖ ಕಾಂತಿಯುಕ್ತವಾಗಿದೆ ಅನ್ನೋದನ್ನು ತಿಳಿಸಬೇಕಾಗಿದೆ. ಭಗವಂತನ ಮುಖ ಕಾಂತಿಯುಕ್ತವಾಗಿದೆ, ಅದಕ್ಕೆ ದೃಷ್ಟಾಂತಗಳನ್ನು ಕೊಡ್ತಾರೆ. ಮುಖ ಚಂದ್ರನಂತಿದೆ, ಮುಖ ಕಮಲದಂತಿದೆ ಅಂತ. ಈಗ ಆ ಎರಡೆರಡು ವಾಕ್ಯಗಳನ್ನು ಇಟ್ಟುಕೊಂಡು ಪ್ರಶ್ನೆ, ಮುಖ ಚಂದ್ರನಂತಿದೆ, ಮುಖ ಕಮಲದಂತಿದೆ ಅಂತ ಹೇಳಿದಾಗ ಮುಖ ಚಂದ್ರದಂತಿದೆ ಅನ್ನುವಂತಹ ವಾಕ್ಯದೊಳಗೆ ಚಂದ್ರ ಅನ್ನೋ ಶಬ್ದಕ್ಕೆ ಕಮಲ ಅಂತ ಎಲ್ಲ ಅರ್ಥವಿದೆ? ಮುಖ ಕಮಲದಂತಿದೆ ಅನ್ನುವಂತಹ ವಾಕ್ಯದೊಳಗೆ ಕಮಲ ಅನ್ನುವ ಶಬ್ದಕ್ಕೆ ಚಂದ್ರ ಅಂತ ಎಲ್ಲಿ ಅರ್ಥವಿದೆ ಅಂತ ಯಾರಾದರೂ ಪ್ರಶ್ನೆ ಮಾಡ್ತಾರೇನು? ವಿದ್ಯಾರ್ಥಿಗಳು ಉತ್ತರ ಕೊಡಿ. ಅಪಹಸನೀಯ ಪ್ರಶ್ನೆ. ನಮಗೆ ಹೇಳಬೇಕಾಗಿರುವಂತಹ ವಿಷಯವೇನು? ಸಂಸಾರ ಕಾರ್ಯಕಾರಿಯಲ್ಲ, ಮುಖ ಕಾಂತಿಯುಕ್ತವಾಗಿದೆ, ಸಂಸಾರ ಕಾರ್ಯಕಾರಿಯಲ್ಲ ಅನ್ನೋದು ತತ್ವ. ಒಂದು ದೃಷ್ಟಾಂತವೇನು? ದಗ್ಧಪಟವತ್, ದಗ್ಧಪಟಾಯಮಾನವಾಗಿದೆ, ಸುಟ್ಟ ಬಟ್ಟೆಯಂತಿದೆ ಸಂಸಾರ ಅಂತ ಹಿಂದಿನವರು ದೃಷ್ಟಾಂತವನ್ನು ಕೊಟ್ಟಿದ್ದಾರೆ. ದಗ್ಧಪಟ ಅಂದ್ರೇನು? ಸುಟ್ಟ ಬಟ್ಟೆ, ಬಟ್ಟೆ ಸುಟ್ಟಿದೆ, ಬಟ್ಟೆ ಕೆಳಗೆ ಹರಡಿದೆ, ಹಾಗೆ ಸುಟ್ಟೋಗಿದೆ, ಅದು ಬಟ್ಟೆಯಂತೆ ಕಾಣ್ತಾ ಇದೆ, ಆದರೆ ಅದನ್ನು ಬಟ್ಟೆಯ ಹಾಗೆ ಮೈಮೇಲೆ ಹಾಕಿಕೊಳ್ಳಿಕ್ಕಾಗುವುದಿಲ್ಲ. ಕಾರ್ಯಕಾರಿ ಅಲ್ಲ. ಬಟ್ಟೆಯ ಯಾವ ಕಾರ್ಯವಿದೆಯೋ ಆ ಕಾರ್ಯವನ್ನು ಅದು ಮಾಡುವುದಿಲ್ಲ ಅಂತ ಅರ್ಥ, ಹೌದಾ? ಅದಕ್ಕಾಗಿ ದಗ್ಧಪಟವತೆ, ದಗ್ಧಪಟಾಯಮಾನ ಅಂತ ಹೇಳಿ ದೃಷ್ಟಾಂತವನ್ನು ಕೊಟ್ಟರು. ತತ್ವ ಏನು? ಸಂಸಾರ ಕಾರ್ಯಕಾರಿಯಲ್ಲ ಅಂತ. ಶ್ರೀಮದ್ ವಾದಿರಾಜತೀರ್ಥ ಗುರು ಸಾರ್ವಭೌಮರೊಂದು ದೃಷ್ಟಾಂತವನ್ನು ಕೊಡ್ತಾ ಇದ್ದಾರೆ. ಕ್ವೇದಂ ನಿಸ್ಸಾರ ಸಂಸಾರ ನೀಹಾರಾವರಣಂ ಮಮ. ಪರಮಾತ್ಮನ ಪಾದಗಳೆಂಬ ಸೂರ್ಯನನ್ನು ನಾನು ಆಶ್ರಯಿಸಿದ್ದೇನೆ. ಈ ನಿಸ್ಸಾರವಾದ ನಿಸ್ಸತ್ವವಾದಂತಹ ಸಂಸಾರದ ಮಂಜಿನ ಆವರಣ ನನ್ನನ್ನೇನು ಮಾಡ್ತದೆ ಅಂತ ಕೇಳಿದ್ದಾರೆ, ಪ್ರಶ್ನೆಯನ್ನು ಕೇಳಿದ್ದಾರೆ. ಸೂರ್ಯನನ್ನು ಆಶ್ರಯಿಸಿದವರಿಗೆ, ಸೂರ್ಯನನ್ನು ಆಶ್ರಯಿಸಿದಂಥವ್ರು ಯಾರು? ಸೂರ್ಯನ ಬಳಿ ಇರುವಂತಹವರು ಯಾರು? ಸೂರ್ಯನನ್ನು ಆಶ್ರಯಿಸಿದ ಅರುಣದೇವರು, ಸೂರ್ಯದೇವರ ಬಳಿ ಇರತಕ್ಕಂತಹ ರಥ, ಅದಕ್ಕೆ ಮಂಜು ಯಾವತ್ತಾದರೂ ಮುಸುಕಲಿಕ್ಕೆ ಸಾಧ್ಯವೇನು? ಸಾಧ್ಯವಿಲ್ಲ. ಅಂಘ್ರಿಯರ್ಕ ಶರಣ, ಪರಮಾತ್ಮನ ಪಾದಗಳೆಂಬ ಸೂರ್ಯನನ್ನು ಆಶ್ರಯಿಸಿದ್ದೇನೆ, ಅಲ್ಲಿದ್ದೇನೆ. ಶರಣ ಅನ್ನುವ ಶಬ್ದದ ಅರ್ಥವೂ ಆಗಿಲ್ಲ, ಅದನ್ನೂ ಸಹಿತ ವಿಸ್ತಾರವಾಗಿ ತಿಳಿಸಿಕೊಡ್ತೇವೆ. ಶರಣ ಶಬ್ದದ ಅರ್ಥವೂ ಆಗಿಲ್ಲ ಅವರಿಗೆ, ಮದಭಾವಿಯವರಿಗೆ. ಪರಮಾತ್ಮನ ಪಾದಗಳೆಂಬ ಸೂರ್ಯನಲ್ಲಿ ನಾನಿದ್ದೇನೆ, ಪರಮಾತ್ಮನ ಸೂರ್ಯ ಪಾದವೆಂಬ ಸೂರ್ಯಗಳನ್ನು ನಾನು ಆಶ್ರಯಿಸಿದ್ದೇನೆ, ಮಂಜೇನು ನನ್ನನ್ನು ಮಾಡ್ತದೆ ಅಂದರೆ ಈ ಸಂಸಾರವೆಂಬ ಮಂಜು ಕಾರ್ಯಕಾರಿ ಅಲ್ಲ.
ಮುಖ ಕಾಂತಿಯುಕ್ತವಾಗಿದೆ ಅನ್ನುವುದಕ್ಕೆ ಎರಡು ದೃಷ್ಟಾಂತಗಳು ಬಂದವು. ಒಂದು ಚಂದ್ರನ ದೃಷ್ಟಾಂತ, ಕಮಲದ ದೃಷ್ಟಾಂತ. ಕಮಲವೂ ಕಾಂತಿಯುಕ್ತ, ಚಂದ್ರನೂ ಕಾಂತಿಯುಕ್ತ. ದೃಷ್ಟಾಂತಗಳು. ಈ ಎರಡು ದೃಷ್ಟಾಂತಗಳಲ್ಲಿ ಅಭೇದ ಬರ್ತದೆಯಾ? ವಿಭಿನ್ನ ದೃಷ್ಟಾಂತಗಳವು, ಭೇದ ಇದ್ದೇ ಇದೆ, ಅಭೇದವಿದೆಯಾ? ಚಂದ್ರ ಅನ್ನುವ ಶಬ್ದಕ್ಕೆ ಕಮಲ ಅಂತ ಹೇಗೆ ಅರ್ಥ ಅಂತ ಯಾರಾದರೂ ಪ್ರಶ್ನೆ ಮಾಡ್ತಾರಾ? ಮದಭಾವಿಯವರು ಮಾಡಿದ್ದಾರೆ. ನೀಹಾರ ಅನ್ನುವ ಶಬ್ದಕ್ಕೆ ನೀಹಾರ ಅನ್ನುವ ಶಬ್ದಕ್ಕೆ ದಗ್ಧಪಟ ಅಂತ ಎಲ್ಲಿ ಅರ್ಥವಿದೆ? ಮಂದ ಬುದ್ಧಿಯ ಮದಭಾವಿಯವರೇ, ನೀಹಾರ ಅನ್ನೋದು ದೃಷ್ಟಾಂತ, ದಗ್ಧಪಟ ಅನ್ನೋದು ದೃಷ್ಟಾಂತ. ದಗ್ಧಪಟವತೆ, ದಗ್ಧಪಟಾಯಮಾನ ಅಂತ ಸ್ಪಷ್ಟವಾಗಿ ಶಬ್ದ ಅದು ದೃಷ್ಟಾಂತವನ್ನು ತಿಳಿಸಿ ಹೇಳ್ತದೆ. ನೀಹಾರ ಅನ್ನುವ ಶಬ್ದಕ್ಕೆ ದಗ್ಧಪಟ ಅಂತ ಅರ್ಥವಿಲ್ಲ, ದಗ್ಧಪಟ ಅನ್ನುವ ಶಬ್ದಕ್ಕೆ ನೀಹಾರ ಅಂತ ಅರ್ಥವಿಲ್ಲ, ಚಂದ್ರ ಅನ್ನುವ ಶಬ್ದಕ್ಕೆ ಕಮಲ ಅಂತ ಅರ್ಥವಿಲ್ಲ, ಕಮಲ ಅನ್ನುವ ಶಬ್ದಕ್ಕೆ ಚಂದ್ರ ಅಂತ ಅರ್ಥವಿಲ್ಲ. ಈ ಮದಭಾವಿಯವರ ಅಜ್ಞಾನದ ಪರಾಕಾಷ್ಠೆಯನ್ನ ವಿದ್ಯಾರ್ಥಿಗಳು ನಿಮ್ಮ ಚಿಂತನದ ಕಾಲದಲ್ಲಿ ಉಪಯೋಗಿಸಿಕೊಳ್ಳಿ. ಬರೀ ಅಪಹಾಸವಲ್ಲ ಮದಭಾವಿಯವರೇ, ದುರಹಂಕಾರದಿಂದ ಮಾತನಾಡಿದ್ದೀರಿ ನೀವು. ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರಿಗೆ ಮರ್ಯಾದೆ ತೆಗಿತಾ ಇದ್ದೀರಿ ಎನ್ನುವಂತಹ ಯಾವ ಮಾತುಗಳನ್ನು ದೊಡ್ಡವರ ಬಗ್ಗೆ ಮಾತನಾಡಬಾರದೋ ಆ ಮಾತುಗಳನ್ನೆಲ್ಲ ಆಡಿದ್ದೀರಿ. ಕೇಳಿ ಒಮ್ಮೆ.
ಉತ್ತರ ಬರೋದಿದ್ರೆ ಒಂದೇ ಒಂದು ಬರ್ತದೆ, ವಿಡಂಬನೆ ನಾಟಕ, ವಿಡಂಬನೆ ನಾಟಕ ಅಂತ ಹೇಳಿ. ಇದರಿಂದ ವಾದಿರಾಜರ ಮರ್ಯಾದೆಯನ್ನು ತೆಗೆಯುವ ಕೆಲಸ ಅವರು ಮಾಡ್ತಾ ಇದ್ದಾರೆ. ವಾದಿರಾಜರ ಹೆಸರನ್ನೇ ಕೆಡಿಸ್ತಾ ಇದ್ದೀರಿ ಅಂತನೋ ಎಚ್ಚರವೂ ನಿಮಗೆ ಇಲ್ಲ.
ನಮ್ಮ ಭಾವಿ ಸಮೀರರ ಬಗ್ಗೆ ಈ ರೀತಿ ಮಾತನಾಡ್ತಾ ಇರುವಂತಹ ಮದಭಾವಿಯವರೇ, ಇವತ್ತು ಹೇಳ್ತಾ ಇದ್ದೇನೆ, ಸಮಾಜದ ಮಧ್ಯದಲ್ಲಿ ಕುಳಿತು ಹೇಳ್ತಾ ಇದ್ದೇನೆ, ಕೇಳಿ. ನೀವು ಮಾಡ್ತಾ ಇರುವಂತಹ ಪ್ರಶ್ನೆ ನಿಮ್ಮ ಗುರುಕುಲದ, ನಿಮ್ಮ ಗುರುಗಳ ಮರ್ಯಾದೆಯನ್ನು ತೆಗೆದಿದೆ. ನೀಹಾರ ದಗ್ಧಪಟ ಅಂತನ್ನೋದು ಎರಡು ವಿಭಿನ್ನವಾದ ದೃಷ್ಟಾಂತಗಳು. ಚಂದ್ರ ಕಮಲದ ಹಾಗೆ, ಸೂರ್ಯ ಅಗ್ನಿಗಳ ಹಾಗೆ. ಚಂದ್ರ ಅನ್ನುವ ಶಬ್ದಕ್ಕೆ ಕಮಲ ಅಂತ ಅರ್ಥ ಇದೆಯಾ, ಕಮಲ ಅನ್ನೋ ಶಬ್ದಕ್ಕೆ ಚಂದ್ರ ಅಂತ ಅರ್ಥ ಇದೆಯಾ ಅನ್ನುವ ಹಾಗೆ ನೀಹಾರ ಶಬ್ದದಿಂದ ದಗ್ಧಪಟ ಅನ್ನುವ ಅರ್ಥ ಬರ್ತದಾ, ದಗ್ಧಪಟ ಅನ್ನೋದಕ್ಕೆ ನೀಹಾರ ಅನ್ನುವ ಅರ್ಥ ಬರ್ತದಾ ಅಂತ ಪ್ರಶ್ನೆ ಮಾಡಿದ್ದೀರಿ. ಯಾರ ಮರ್ಯಾದೆಯನ್ನು ತೆಗೆದುಕೊಂಡಿದ್ದೀರಿ? ನಮ್ಮ ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರಿಗೆ ಅಯೋಗ್ಯವಾದ ಕ್ರಮದಲ್ಲಿ ಮಾತನಾಡಿದ್ದಕ್ಕೆ ಯಾವ ಫಲ ನಿಮಗೆ ಬಂದಿದೆ ಅಂತನ್ನೋದು ಸಮಾಜದ ಮುಂದೆ ಸಾಬೀತಾಗಿದೆ.
ಹೀಗಾಗಿ ಅವರ ಪ್ರಶ್ನೆ ಎಲ್ಲ ಮಾಡಿದ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಕಾರಣ ಇಲ್ಲ, ಯಾಕಂದ್ರೆ ಆ ಪ್ರಶ್ನೆಯಲ್ಲಿ ಸತ್ವವೇ ಇರುವುದಿಲ್ಲ.
ಮದಭಾವಿಯವರೇ, ಪ್ರಶ್ನೆಗಳಲ್ಲಿ ಸತ್ವ ಇಲ್ಲ, ಅದಕ್ಕಾಗಿ ಉತ್ತರ ಕೊಡೋದಿಲ್ಲ ಅಂತ ಜಾರಿಕೊಳ್ಳೋದಲ್ಲ. ಪ್ರಶ್ನೆಯಲ್ಲಿ ಸತ್ವವಿಲ್ಲ ಅಂದರೆ ವಾದ ರಂಗದಲ್ಲಿ ನಿಂತು ಯಾಕೆ ಆ ಪ್ರಶ್ನೆಯಲ್ಲಿ ಸತ್ವವಿಲ್ಲ ಅನ್ನೋದನ್ನು ಸ್ಥಾಪನೆ ಮಾಡಬೇಕಾಗ್ತದೆ. ಈ ರೀತಿಯಾಗಿ ನಿಮ್ಮ ಕೇವಲ ಈ ಇಷ್ಟೇ ಪ್ರಶ್ನೆಗಳಲ್ಲ, ಈಗ ರುಜುತ್ವಕ್ಕೆ ನೇರವಾಗಿ ಸಂಬಂಧಪಟ್ಟ ವಿಷಯಕ್ಕೆ ನೇರವಾಗಿ ಸಂಬಂಧಪಟ್ಟ ಎಲ್ಲ ಪ್ರಶ್ನೆಗಳನ್ನು ಕೈಗೆತ್ತಿಕೊಂಡು ಉತ್ತರ ಕೊಡ್ತಾ ಇದ್ದೇನೆ. ಪ್ರತಿಯೊಂದಕ್ಕೂ ಉತ್ತರ ಕೊಡ್ತೇನೆ. ಇದರ ಜೊತೆ ಒಳಗಡೆಗೆ ಎಡಿಟಿಂಗ್ ಬಗ್ಗೆ ಏನೋ ಪ್ರಶ್ನೆಯನ್ನು ಮಾಡಿದ್ದೀರಿ, ಟೈಟಲ್ಸ್ ಬಗ್ಗೆ ಪ್ರಶ್ನೆಯನ್ನು ಮಾಡಿದ್ದೀರಿ. ಅಂಥ ಕ್ಷುದ್ರಾತಿ ಕ್ಷುದ್ರ ಪ್ರಶ್ನೆಗಳಿಗೂ ಕಡೆಯಲ್ಲಿ ಉತ್ತರ ಕೊಡ್ತೇವೆ. ಇದೆಲ್ಲ ಮುಗೀಲಿ. ಸಮಗ್ರ ದುಷ್ಟವಾದಂತಹ ವಸ್ತುಗಳನ್ನೆಲ್ಲ ಸುಟ್ಟಾಕ್ತೀವಿ ನೋಡಿ. ಆ ಕಡ್ಡಿ ಕಸ ಎಲ್ಲ ಉಳ್ಕೊಂಡಿರ್ತದೆ, ಕಡೆಯಲ್ಲಿ ಗುಡಿಸೆ ಹಾಕಿ ಮತ್ತೆ ಅದನ್ನು ಸುಟ್ಟಾಕ್ತೇವೆ. ಆ ಕಾರ್ಯವೂ ನಡೀತದೆ, ಆ ಕಾರ್ಯವೂ ನಡೀತದೆ. ರುಜುತ್ವ ವಿರೋಧಿಗಳು ಮಾಡಿರ್ತಕ್ಕಂತಹ ಸಕಲ ಪ್ರಶ್ನೆಗಳನ್ನು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತವನ್ನು ಆಶ್ರಯಿಸಿ ಭಸ್ಮ ಮಾಡಿಕೊಡ್ತೇವೆ. ರಾಜರ ರುಜುತ್ವ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತಕ್ಕೆ ಸಮ್ಮತವಾದದ್ದು, ರಾಜರ ರುಜುತ್ವ ಪ್ರಮಾಣ ಸಿದ್ಧವಾದದ್ದು, ರಾಜರ ರುಜುತ್ವ ಮೋಕ್ಷಪ್ರದವಾದದ್ದು ಅಂತ ಹೇಳಿ ನಿಮ್ಮ ಮುಂದೆಯೇ ಸ್ಥಾಪನೆ ಮಾಡಿಕೊಡ್ತೇವೆ ಅಂತ ಹೇಳ್ತಾ ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.